ಇಂದಿನ ವೇಗದ ಜೀವನ ಶೈಲಿಯಲ್ಲಿ ನಾವು ಹೆಚ್ಚು ಸಮಯವನ್ನು ಮನೆಯೊಳಗೆ ಕಳೆಯುತ್ತೇವೆ. ಆದರೆ ಮನೆಯೊಳಗಿನ ವಾತಾವರಣ ಎಷ್ಟು ಶುದ್ಧವಾಗಿದೆ? ನಾವು ಉಸಿರಾಡುವ ಗಾಳಿ ಆರೋಗ್ಯಕರವೇ? ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಇದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಸರಳ ಉತ್ತರ ಇದೆ: ಮನೆಯೊಳಗೆ ಗಿಡಗಳನ್ನು ಬೆಳೆಸುವುದು. ಮನೆಯೊಳಗೆ ಗಿಡಗಳನ್ನು ಬೆಳೆಸುವುದು ಕೇವಲ ಅಲಂಕಾರಕ್ಕಾಗಿ ಮಾತ್ರವಲ್ಲ, ಅವು ಆರೋಗ್ಯ, ಮನಸ್ಸಿನ ಶಾಂತಿ, ಸಕಾರಾತ್ಮಕ ಶಕ್ತಿ ಮತ್ತು ಕೆಲವೊಮ್ಮೆ ಅದೃಷ್ಟಕ್ಕೂ ಕಾರಣವಾಗುತ್ತವೆ. ವಾಸ್ತುಶಾಸ್ತ್ರ, ಆಯುರ್ವೇದ ಮತ್ತು ವಿಜ್ಞಾನ ಮೂರು ಕೂಡ ಮನೆಯಲ್ಲಿ ಕೆಲವು ವಿಶೇಷ ಗಿಡಗಳನ್ನು ಬೆಳೆಸುವುದರಿಂದ ಬಹುಮುಖ ಲಾಭಗಳಿವೆ ಎಂದು ಒಪ್ಪಿಕೊಳ್ಳುತ್ತವೆ. 1. ತುಳಸಿ ಗಿಡ. ತುಳಸಿಯ ಮಹತ್ವ. ತುಳಸಿ ಗಿಡವನ್ನು ಭಾರತೀಯ ಸಂಸ್ಕೃತಿಯಲ್ಲಿ ದೇವಿಯ ಸ್ವರೂಪ ಎಂದು ಪೂಜಿಸಲಾಗುತ್ತದೆ. ಸಾಮಾನ್ಯವಾಗಿ ತುಳಸಿಯನ್ನು ಮನೆಯ ಹೊರಗಡೆ ಇಡುವುದು ಸಂಪ್ರದಾಯ ಇದ್ದರೂ ಸರಿಯಾದ ಬೆಳಕು ಇರುವ ಸ್ಥಳದಲ್ಲಿ ಮನೆಯೊಳಗೂ ಬೆಳೆಸಬಹುದು. ಮನೆಯಲ್ಲಿ ತುಳಸಿ ಬೆಳೆಸಿದರೆ ಉಪಯೋಗ: ಮನೆಯ ವಾತಾವರಣ ಶುದ್ಧವಾಗುತ್ತದೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ, ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ, ಆತಂಕ ಒತ್ತಡ ಕಡಿಮೆಯಾಗುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. 2. Snake plant. Snake plant ವಿಶೇಷತೆ. ಸ್ನೇಕ್ ಪ್ಲಾಂಟ್ ಅನ್ನು ಬೆಡ್ರೂಮ್ ಪ್ಲಾಂಟ್ ಎಂದು ಕರೆಯುತ್ತಾರೆ. ಇದು ರಾತ್ರಿ ಕೂಡ ಆಮ್ಲಜನಕ ಬಿಡುವ ಅಪರೂಪದ ಗಿಡಗಳಲ್ಲಿ ಒಂದಾಗಿದೆ. ಮನೆಯಲ್ಲಿ ಸ್ನೇಕ್ ಪ್ಲಾಂಟ್ ಬೆಳೆಸಿದರೆ ಮನೆಯೊಳಗಿನ ಗಾಳಿ ಶುದ್ಧವಾಗುತ್ತದೆ, ನಿದ್ರೆ ಗುಣಮಟ್ಟ ಸುಧಾರಿಸುತ್ತದೆ, ತಲೆನೋವು ಮತ್ತು ದಣಿವು ಕಡಿಮೆಯಾಗುತ್ತದೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ. 3. Money plant. Money plant ಮತ್ತು ಅದೃಷ್ಟ. ಮನಿ ಪ್ಲಾಂಟ್ ಅನ್ನು ವಾಸ್ತುಶಾಸ್ತ್ರದಲ್ಲಿ ಧನ ಆಕರ್ಷಕ ಗಿಡ ಎಂದು ಕರೆಯಲಾಗುತ್ತದೆ. ಇದು ಮನೆಗೆ ಸಕಾರಾತ್ಮಕ ಶಕ್ತಿ ತರುತ್ತದೆ ಎಂಬ ನಂಬಿಕೆ ಇದೆ. ಮನೆಯಲ್ಲಿ ಮನಿ ಪ್ಲಾಂಟ್ ಬೆಳೆಸಿದರೆ ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ, ಮನೆಯಲ್ಲಿ ಶಾಂತಿ ಮತ್ತು ಸೌಹಾರ್ದ, ಒತ್ತಡ ಮತ್ತು ನಕಾರಾತ್ಮಕತೆ ಕಡಿಮೆಯಾಗುತ್ತದೆ, ಮನೆಯ ಸೌಂದರ್ಯ ಹೆಚ್ಚುತ್ತದೆ. 4. ಆಲೋವೆರಾ. ಆಲೋವೆರಾ ಔಷಧಿಯ ಗಿಡ. ಆಲೋವೆರಾ ಒಂದು ಜೀವಂತ ಔಷಧಿ ಎನ್ನಬಹುದು. ಇದು ಚರ್ಮ, ಕೂದಲು ಮತ್ತು ಆರೋಗ್ಯಕ್ಕೆ ಬಹಳ ಉಪಯುಕ್ತ. ಮನೆಯಲ್ಲಿ ಆಲೋವೆರಾ ಬೆಳೆಸಿದರೆ ಸುಟ್ಟ ಗಾಯಗಳಿಗೆ ತಕ್ಷಣ ಪರಿಹಾರ, ಚರ್ಮದ ಕಾಂತಿ ಹೆಚ್ಚುತ್ತದೆ, ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ, ಮನೆಯ ವಾತಾವರಣ ತಂಪಾಗುತ್ತದೆ. 5. ಶಾಂತಿ ಲಿಲಿ. ಶಾಂತಿ ಲಿಲಿಯ ವಿಶೇಷತೆ. ಈ ಗಿಡದ ಹೆಸರಿನಲ್ಲೇ ಇದೆ ಅದರ ಗುಣ ಶಾಂತಿ. ಇದು ಮನಸ್ಸಿಗೆ ಶಾಂತಿ ನೀಡುವ ಗಿಡ. ಮನೆಯಲ್ಲಿ ಶಾಂತಿ ಲಿಲಿ ಬೆಳೆಸಿದರೆ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ, ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ, ಗಾಳಿ ಶುದ್ಧವಾಗುತ್ತದೆ, ನಿದ್ರೆ ಉತ್ತಮವಾಗುತ್ತದೆ. 6. Areca palm.
ಅರೇಕಾ ಪಾಮ್ ಗಿಡದ ಮಹತ್ವ. ಅರೇಕಾ ಪಾಮ್ ಒಂದು ಅತ್ಯುತ್ತಮ ಇಂಡೋರ್ ಏರ್ ಪ್ಯೂರಿಫೈಯರ್ ಗಿಡ. ಮನೆಯಲ್ಲಿ ಅರೇಕಾ ಪಾಮ್ ಬಳಸಿದರೆ ಗಾಳಿ ಶುದ್ಧವಾಗುತ್ತದೆ, ಉಸಿರಾಟ ಸಮಸ್ಯೆಗಳು ಕಡಿಮೆಯಾಗುತ್ತವೆ, ಮನೆಯಲ್ಲಿ ತಾಜಾತನ, ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಅಂತಿಮವಾಗಿ, ಮನೆಯೊಳಗೆ ಗಿಡಗಳನ್ನು ಬೆಳೆಸುವುದು ಜೀವನ ಶೈಲಿಯ ಭಾಗವಾಗಬೇಕು. ಈ 6 ಗಿಡಗಳು ಕೇವಲ ಸೌಂದರ್ಯಕ್ಕಾಗಿ ಅಲ್ಲ, ಅವು ನಿಮ್ಮ ಆರೋಗ್ಯ, ಮನಸ್ಸು ಮತ್ತು ಮನೆಯ ಶಕ್ತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುವ ಸಾಮರ್ಥ್ಯ ಹೊಂದಿವೆ. ಈ 6 ಗಿಡಗಳನ್ನು ಮನೆಯಲ್ಲಿ ಬೆಳೆಸಿದರೆ ನಿಮ್ಮ ಮನೆ ನಿಜಕ್ಕೂ ಒಂದು ಆರೋಗ್ಯ ಮತ್ತು ಶಾಂತಿಯ ಕೇಂದ್ರವಾಗುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.